ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಸೂರ್ಯೋದಯ ವಾಕಿಂಗ್ ಕ್ಲಬ್ ಸದಸ್ಯರಿಂದ ಗಿಡಗಳಿಗೆ ನೀರು. ಮೈದಾನದ ಗಿಡಮರಗಳ ಸಂರಕ್ಷಣೆಗೆ ವಾಟ್ಸಪ್ ಗ್ರೂಪ್ ರಚನೆ. ಕರವೇ ಕಾರ್ಯಕರ್ತರು ನಗರಸಭೆ ಅಧಿಕಾರಿಗಳ ಸಾಥ್. ಗಂಗಾವತಿ ಬೇಸಿಗೆ ಆರಂಭವಾಗಿದ್ದು, ನಗರದ ಜೂನಿಯರ್ ಕಾಲೇಜು ಮೈದಾನ ಸೇರಿ ತಾಲೂಕು ಕ್ರೀಡಾಂಗಣದಲ್ಲಿ ಬೆಳೆದಿರುವ ಗಿಡ ಮರಗಳು ನೀರಿನ ಕೊರತೆಯಿಂದ ಒಣಗುತ್ತಿದ್ದು, ಪಕ್ಷಿಗಳಿಗೆ ಮತ್ತು ಸಾರ್ವಜನಿಕರಿಗೆ ನೆರಳಿನ ತೊಂದರೆಯಾಗಿತ್ತು. ಇದನ್ನು ಗಮನಿಸಿದ ಮೈದಾನದಲ್ಲಿ ಬೆಳಗಿನ ಜಾವ ವಾಕಿಂಗ್ ಮಾಡುವ ಸಾರ್ವಜನಿಕರು, ವಯೋವೃದ್ಧರು ಸೇರಿ ಸೂರ್ಯೋದಯ ವಾಕಿಂಗ್ ಕ್ಲಬ್ ವಾಟ್ಸಪ್ ಗ್ರೂಪ್ ರಚನೆ ಮಾಡಿ ಮೈದಾನದಲ್ಲಿರುವ ಗಿಡಗಳನ್ನು ಲೆಕ್ಕ ಹಾಕಿ ಗಿಡಗಳ ಸುತ್ತ ಕಾರ್ಮಿಕರಿಂದ ನೀರು ನಿಲ್ಲಲು ಪಾತಿ ತೆಗೆಸಿ ಕರವೇ ನಾರಾಯಣಗೌಡ ಬಣದ ಕಾರ್ಯಕರ್ತರ ಮನವಿ ಮೇರೆಗೆ ನಗರಸಭೆಯ ಪೌರಾಯುಕ್ತರು ಮತ್ತು ನೈರ್ಮಲ್ಯಾಧಿಕಾರಿಗಳು ಮುತುವರ್ಜಿ ವಹಿಸಿ ಸಂಜೆ ವೇಳೆ ಎಲ್ಲ ಒಣಗಿದ ಗಿಡಗಳಿಗೆ ನಗರಸಭೆಯ ನೀರಿನ ಟ್ಯಾಂಕರ್ ಮೂಲಕ ನೀರುಣಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸೂರ್ಯೋದಯ ವಾಕಿಂಗ್ ಕ್ಲಬ್ ಸದಸ್ಯರಾದ ಪ್ರೊ ಎಸ್ ಕರಿಗುಳಿ ಮಾತನಾಡಿ, ಬೇಸಿಗೆ ಆರಂಭವಾಗಿದ್ದು ಶಾಲಾ ಕಾಲೇಜು ಮೈದಾನಗಳಲ್ಲಿರುವ ಗಿಡ ಮರಗಳು ನೀರಿಲ್ಲದೆ ಒಣಗುತ್ತಿದ್ದು ಪಕ್ಷಿಗಳಿಗೆ ಆಶ್ರಯವಿಲ್ಲವಾಗಿದೆ. ಬಿಸಿಲಿನ ತಾಪದ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನೆರಳು ಇಲ್ಲವಾಗುತ್ತಿದ್ದು, ಇದನ್ನು ಗಮನಿಸಿ ಬೆಳಗಿನ ಜಾವ ವಾಕಿಂಗ್ಗೆ ಬರುವ ಸಾರ್ವಜನಿಕರು, ಕಾಲೇಜು ಆಡಳಿತ ಮಂಡಳಿ ಮತ್ತು ವಿದ್ಯಾರ್ಥಿಗಳು ಮತ್ತು ಕೆಲವು ಉದ್ಯಮಿಗಳು ಸೂರ್ಯೋದಯದ ವಾಕಿಂಗ್ ಕ್ಲಬ್ ವಾಟ್ಸಪ್ ಗ್ರೂಪ್ ರಚನೆ ಮಾಡಿ ಇದರಲ್ಲಿ ಬೇಸಿಗೆ ಬಿಸಿಲು, ಗಿಡಗಳು ಒಣಗುತ್ತಿರುವ ಕುರಿತು ಮಾಹಿತಿ ಹಾಕಿದ ತಕ್ಷಣ ಸ್ಪಂದಿಸಿ ಕಾರ್ಮಿಕರಿಂದ ಗಿಡಗಳ ಸುತ್ತ ಪಾತಿ ಮಾಡಿಸಿ ಕರವೇ ಕಾರ್ಯಕರ್ತರು ನಗರಸಭೆ ಪೌರಾಯುಕ್ತರು ಸ್ಪಂದಿಸಿ ಟ್ಯಾಂಕರ್ ಮೂಲಕ ಒಣಗಿದ ಮರಗಳಿಗೆ ನೀರುಣಿಸುವ ಕಾರ್ಯ ಶ್ಲಾಘನೀಯವಾಗಿದೆ. ಬೇಸಿಗೆ ಮುಗಿಯುವ ತನಕ ಗಿಡಗಳಿಗೆ ನೀರುಣಿಸುವ ಕಾರ್ಯ ಮುಂದುವರಿಸಬೇಕು. ಬೇಸಿಗೆ ಸಂದರ್ಭದಲ್ಲಿ ಪಕ್ಷಿಗಳಿಗೆ ನೀರು ಸಿಗುವಂತಾಗಲು ಮನೆಗಳ ಮೇಲೆ ಪಾತ್ರೆಗಳಲ್ಲಿ ನೀರು ಇಡುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪರಿಸರ ಪ್ರೇಮಿ ಡಾ ಶಿವಕುಮಾರ್, ಮಧುಸೂದನ್ ಶೆಡ್ಡಿ, ಕರವೇ ನಾರಾಯಣಗೌಡ ಬಣದ ಉಪಾಧ್ಯಕ್ಷ ಪ್ರಕಾಶ ಬೋವಿಬೋರವೆಲ್, ನಾಗರಾಧ್ಯಕ್ಷ ನಾಗರಾಜ್ ಐಲಿ, ಪತ್ರಕರ್ತ ಕೆ ನಿಂಗಜ್ಜ, ಸಂಜೀವಕುಮಾರ ನೇಕಾರ, ಸೂರ್ಯೋದಯ ವಾಕಿಂಗ್ ಕ್ಲಬ್ ಸದಸ್ಯರಿದ್ದರು.
ನಮ್ಮ
ಸೂರ್ಯೋದಯ ವಾಕಿಂಗ್ ಕ್ಲಬ್
ಸೂರ್ಯೋದಯ ವಾಕಿಂಗ್ ಕ್ಲಬ್ ವತಿಯಿಂದ ಇವತ್ತು ಒಂದು ಒಂದು ಏನು ಪರಿಸರ ಕ್ರಾಂತಿ ಇವತ್ತಾಗಿದೆ. ನಮ್ಮ ಗಂಗಾವತಿ ಹೃದಯ ಭಾಗದಲ್ಲಿ ಇರುವಂಥ ಏನು ನಮ್ಮ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಬಹಳಷ್ಟು ಗಿಡಗಳನ್ನು
ಈ ಕಡೆ ಮಧು.
ಭಾಳಷ್ಟು ಜನರು ಹಚ್ಚಿದ್ರು. ಅದರಲ್ಲಿ ಪ್ರಮುಖವಾಗಿ ನಮ್ಮ ಮಧು ಮಧು ಶೆಟ್ಟಿ ಅವರು ನಿರಂತರವಾಗಿ ಗಿಡಗಳನ್ನು ಪೋಷಣೆ ಮಾಡ್ತಾ ಈ ಈ ಗ್ರೌಂಡ್ನಲ್ಲಿ ಅತಿ ಹೆಚ್ಚು ಗಿಡಗಳನ್ನು ನೆಟ್ಟು ಮತ್ತು ಬೆಳೆಸಿದ ಏನು ಕೀರ್ತಿ ಅವರಿಗೆ ಸಲ್ಲುತ್ತೆ. ಆದರೆ ಇತ್ತೀಚೆಗೆ ನಮಗೆ ಈ ಬಿಸಿಲು ಹೆಚ್ಚಾದಂಗೆಲ್ಲ ಈ ಆಮೇಲೆ ಗಿಡಗಳು ಜಾಸ್ತಿ ಆದಾಗ ಅವ್ರಿಗೆ ಸರಿಯಾದ ಆರೈಕೆ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ನಿಂಗಜ್ಜ ಅವರು ಸೂರ್ಯೋದಯ ತಂಡದಿಂದ ನಮ್ಮ ಕರಿಗುಳಿಯವರೆಲ್ಲರೂ ಕೂಡಿ ಇವತ್ತು ಬೆಳಗ್ಗೆನೆ ಈ ಥರ ಒಂದು ಕಾರ್ಯ ಮಾಡ್ತೇವೆ ಅಂತ ಹೇಳಿದ್ರು. ಪ್ರಕಾಶ್ ಅವರು, ರಕ್ಷಣಾ ವೇದಿಕೆ ಪ್ರಕಾಶ್ ಅವರು ಏನು ಇವತ್ತು ಬೆಳಗ್ಗೆ ಹಿಂಗೆ ಮಾಡ್ಬೇಕಂತ ಅನ್ಕೊಂಡ್ರು, ಬಟ್ ಆಲ್ರೆಡಿ ಈ ಈವ್ನಿಂಗ್ ಸಂಜೆ ಒಳಗೆ ಈ ಕಾರ್ಯವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಶ್ಲಾಘನೀಯ. ನಮಗೆ ಪರಿಸರ ಪ್ರೇಮಿಗಳು ಒಬ್ಬೊಬ್ಬರಿಗೆ ಕೈ ಜೋಡಿಸಿದ್ರೆ ನಿಜವಾಗ್ಲೂ ನಮ್ಗೆ ಖುಷಿ ಆಗುತ್ತೆ. ಒಬ್ಬ ಪತ್ರಕರ್ತರಾಗಿ ಇಬ್ಬರು ಪತ್ರಕರ್ತರು ಈ ಪರಿಸರ ಬಗ್ಗೆ ತಗೊಂಡಿರುವಂಥ ಈ ಕಾಳಜಿ ನಿಜವಾಗ್ಲೂ ನಮ್ಗೆ ಖುಷಿ ತಂದಿದೆ. ಯಾಕಂದರೆ ಮಧು ಸಡ್ಡಿ ಅವರು ಆಮೇಲೆ ನಾವು ಮಾಡುವಂಥ ಕಾರ್ಯಗಳಿಗೆ ನೀವೆಲ್ಲರೂ ಸಹಕಾರ ಕೊಟ್ಟರೆ ಭಾಳಷ್ಟು ಕೆಲಸಗಳನ್ನು ನಾವು ಮಾಡಬೇಕಾಗುತ್ತೆ. ನಿಜವಾಗ್ಲೂ ಇದು ಎಲ್ಲರಿಗೂ ಗಂಗಾವತಿಯ ಎಲ್ಲ ಪರಿಸರ ಪ್ರೇಮಿಗಳಿಗೂ ಭಾಳ ಖುಷಿ ತಂದಿದೆ. ನಮ್ಮಲ್ಲಿ ಹಲವಾರು ಪಾರ್ಕ್ಗಳಿದ್ದಾವೆ, ಮೈದಾನಗಳಿದ್ದಾವೆ, ಅದಕ್ಕೆ ಸರ್ ಸರಿಯಾದ ನಿರ್ವಹಣೆ ಇಲ್ಲ. ಈಗಿನ್ನೂ ಇದೇ ಇನ್ನೂ ಮಾರ್ಚ್ ಈ ಪ್ರಾರಂಭ ಆಗಿದೆ. ಈಗ ಆಲ್ರೆಡಿ ಗಿಡಗಳು ಒಣಗ್ತಾ ಇದ್ದಾವೆ. ಇನ್ನೂ ಎರಡು ಮೂರು ತಿಂಗಳ ಇದು ಹೆಂಗೆ ಬದು ರಕ್ಷಣೆ ಮಾಡುವಂಥ ದೊಡ್ಡ ಹೊಣೆಗಾರಿಕೆ ನಮ್ಮಲ್ಲಿದೆ.
ರಕ್ಷಣೆ ಮಾಡೋದು.
ನಮ್ಮ ಇವ್ರು ಬಂದಿದ್ದಾರೆ, ರಕ್ಷಣಾ ವೇದಿಕೆ ಕೊಪ್ಪ ಕೊಪ್ಪಳ ನಾಯಕರು ಎಲ್ಲರೂ ಇದ್ದಾರೆ.
ಇರ್ಲಿ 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 ಇರ್ಲಿ.
ಸೊ ಅವರೆಲ್ಲರ ಸಹಕಾರದೊಂದಿಗೆ ಇದು ಒಂದು ಒಳ್ಳೆ ವಾಕಿಂಗ್ ಟ್ರ್ಯಾಕ್ ಆಗಲಿ. ಆಮೇಲೆ ನಮ್ಮಲ್ಲಿ ಏನು ಇಲ್ಲಿ ಇದರ ಅಭಿವೃದ್ಧಿ ಬಗ್ಗೆ ಜನ ಏನು ಜನಪ್ರತಿನಿಧಿಗಳು ಗಮನ ಹರಿಸ್ಬೇಕು. ಯಾಕಂದರೆ ಇದು ಮಳೆ ಬಂದ್ಬಿಟ್ರೆ ಈ ಕಂಪ್ಲೀಟ್ ಗ್ರೌಂಡ್ ಹಾಳಾಗುತ್ತೆ. ಅದಕ್ಕೆ ಸರಿಯಾದ ಡ್ರೈನೇಜ್ ಸಿಸ್ಟಮನ್ನು ಮಾಡಬೇಕಾಗಿದೆ. ನಂತರ ಇಲ್ಲಿ ದನಗಳು ಬಂದು ಮಲಗ್ತಾವೆ ರಾತ್ರಿ. ಒಂದು ಮೈದಾನ ದನದ ದೊಡ್ಡ ದೊಡ್ಡೆಯಾಗಿ ನಿರ್ಮಾಣ ಆಗುತ್ತೆ. ಇಲ್ಲೇ ಸಗಣಿಗಳನ್ನ ಹಾಕ್ತಾವೆ. ಹಾಗಾಗಿ ಇದಕ್ಕೆ ಸರಿಯಾದ ನಿರ್ವಹಣೆ ಆಗಬೇಕಾಗಿದೆ. ಹಾಗಾಗಿ ಅತಿ ಹೆಚ್ಚು ಕಾಳಜಿಯನ್ನು ನಾವೆಲ್ಲರೂ ವಹಿಸಿದರೆ ಈ ಥರ ನಮ್ಮ ಉಪಯೋಗಿ ಇದು ಎಷ್ಟು ಜನರಿಗೆ ಇದು ಉಪಯೋಗ ಆಗುತ್ತೆ ಅಂದರೆ ಲೆಕ್ಕ ಇಲ್ಲ. ನಮ್ಮ ಭಾಗದಲ್ಲಿ ಎಷ್ಟು ಜನರು ವಾಕಿಂಗ್ ಬರ್ತಾರೆ, ಇಲ್ಲಿ ಎಷ್ಟು ಜನರು ಕ್ರಿಕೆಟ್ ಆಡ್ತಾರೆ ಹುಡುಗರು, ಎಷ್ಟು ಜನರ ಆರೋಗ್ಯ ಸುಧಾರಣೆ ಆಗುತ್ತೆ ಗೊತ್ತಿಲ್ಲ. ಅಷ್ಟು ಒಂದು ಒಳ್ಳೆ ಜೂನಿಯರ್ ಕಾಲೇಜನ್ನು ನಿಜವಾಗ್ಲೂ ಸುಧಾ ಸರು ಸೂರ್ಯೋದಯ
Walking club.
ಸೂರ್ಯೋದಯ ಸೂರ್ಯೋದಯ ವಾಕಿಂಗ್ ಕ್ಲಬ್ನವರು ಮಾಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಈ ಗಂಗಾ ವಿಶಿಷ್ಟ ವಿನೂತನವಾಗಿರ್ತಕ್ಕಂಥ ಚಾರಣ ಬಳಗವನ್ನು ಆರಂಭಿಸಿ ಕಿಷ್ಕಿಂದ ಯುವ ಚಾರಣ ಬಳಗ ಮತ್ತು ಇತರೆ ಚಾರಣ ಗಂಗಾವತಿ ಚಾರಣ ಬಳಗ, ಹೀಗೆ ಎಲ್ಲ ಚಾರಣ
ಗಂಗಾವತಿ ಗಂಗಾವತಿ
Durgamnala cleaning, Durgamnala cleaning, Nirmala Tungabhadra.
ಬಳಗಗಳನ್ನು ದುರ್ಗಮ್ನಳ್ಳ ಕ್ಲೀನಿಂಗ್ಲಿಂದ ಆರಂಭವಾಗಿರ್ತಕ್ಕಂಥ ಈ ಅಭಿಯಾನ ಇವತ್ತು ಪಾಳು ಬಿದ್ದಿರ್ತಕ್ಕಂಥ ಬಾವಿಗಳನ್ನು ಮತ್ತು ಅಸ್ವಚ್ಛ ಇರ್ತಕ್ಕಂಥ ಎಲ್ಲ ಪ್ರದೇಶಗಳಿಗೆ ಹೋಗಿ ಒಂದು ಸ್ವಚ್ಛ ಮಾಡಬೇಕಂತಕ್ಕಂಥ ಅಭಿಯಾನವನ್ನು ನಿಜವಾಗಲೂ ಗಂಗಾವತಿಯಲ್ಲಿ ಆರಂಭ ಮಾಡಿದ್ದು ನಮ್ಮ ಡಾಕ್ಟರ್ ಶಿವಕುಮಾರ್ ಸರ್ ಅಂತೇಳಿ ನಾನು ಓಪನ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ಗಮ ಗಮನಿಸಿದ್ದೀವಿ. ಮತ್ತು ಈ ಥರದ ಎಲ್ಲ ಪರಿಸರ ಪ್ರೇಮಿ ಚಟುವಟಿಕೆಗಳು ಇಲ್ಲಿ ಆಗೋದಕ್ಕೆ ಪರೋಕ್ಷವಾಗಿ ಅವರು ಕೂಡ ಪ್ರಭಾವ ಬೀರಿದ್ದಾರೆ ತುಂಬ ಜನರ ಮೇಲೆ. ಹಾಗಾಗಿ ಅವರು ಇವತ್ತು ಈ ಸಂದರ್ಭದಲ್ಲಿ ಬಂದು ಗಿಡಕ್ಕೆ ನೀರುಣಿಸಿದ್ದು ತುಂಬ ಸಂತೋಷ ಅಂತೇಳಿ ಸೂರ್ಯೋದಯ ವಾಕಿಂಗ್ ಕ್ಲಬ್ ವತಿಯಿಂದ ಅವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮಸ್ಕಾರ.
ಇವತ್ತು ನಾವು ನಮ್ಮ ಗಂಗಾವತಿಯ ಜೂನಿಯರ್ ಕಾಲೇಜ್ ಮೈದಾನದಲ್ಲಿದ್ದೀವಿ. ಬೇಸಿಗೆ ಆಗಿರೋದ್ರಿಂದ ನಮ್ಮ ಜೂನಿಯರ್ ಕಾಲೇಜಿನಲ್ಲಿ ಅರಣ್ಯ ಇಲಾಖೆಯವರು, ನಮ್ಮ ಮಧು ಶೆಡ್ಡಿ ಅವರು, ಮಧುಸೂದನ್ ಶೆಡ್ಡಿ ಅವರು ಈಗ ಒಂದು ಹತ್ತು ವರ್ಷದ ಹಿಂದೆ ನೆಟ್ಟಿರ್ತಕ್ಕಂಥ ಗಿಡ ಮರಗಳು ದೊಡ್ಡವಾಗಿದ್ದಾವೆ. ಬೇಸಿಗೆ ಆಗಿರೋದ್ರಿಂದ ಅವೆಲ್ಲವೂ ಒಣಗಿ ಹಾಳಾಗ್ತಕ್ಕಂಥ ಸ್ಥಿತಿಯನ್ನು ನಾವೆಲ್ಲವೂ ಕಂಡ್ವಿ. ಬೆಳಗ್ಗೆ ಇಲ್ಲಿ ವಾಕಿಂಗ್ ಮಾಡ್ತಕ್ಕಂಥ, ಗ್ರೌಂಡ್ನಲ್ಲಿ ವಾಕಿಂಗ್ ಮಾಡ್ತಕ್ಕಂಥ ಎಲ್ಲರೂ ಕೂಡಿ ಒಂದು ವಾಟ್ಸಪ್ ಗ್ರೂಪ್ ರಚನೆ ಮಾಡಿಕೊಂಡು ಸೂರ್ಯೋದಯ ವಾಕಿಂಗ್ ಕ್ಲಬ್ ಅಂತೇಳಿ, ಆ ಕ್ಲಬ್ ಮುಖಾಂತರ ಇಲ್ಲಿ ಎಲ್ಲರೂ ಹಿರಿಯರು, ಕಿರಿಯರು, ಅಧಿಕಾರಿಗಳು, ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಬರ್ತಾರೆ. ಅವರೆಲ್ಲರೂ ಇವತ್ತು ನೋಡಿ ನಾವೆಲ್ಲರೂ ನೀರು ಉಣ್ಸೋಣ, ಕೆಲಸಗಾರ ಮುಖಾಂತರ ಪಾತಿ ಗಿಡ ಸುತ್ತರ್ದು ಪಾತಿ ತೆಗೆಸಿ ನೀರು ನಿಲ್ಲೋ ಥರ ಜಾಗ ಮಾಡಿ ನಾವೆಲ್ಲರೂ ನೀರು ಹಾಕ್ಸೋಣ ಅಂತೇಳಿ ನಗರಸಭೆಯ ಸಹಕಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮತ್ತು ಇಲ್ಲಿ ವಾಕಿಂಗ್ ಮಾಡ್ತಕ್ಕಂಥ ಬೆಳಗ್ಗೆ ಜಾವ ಎಲ್ಲರೂ ಕೂಡಿ ಈ ಕೆಲಸ ಮಾಡ್ತಾಯಿದ್ದೀವಿ. ನನಗೆ ಎರಡು ದಿನಗಳ ಹಿಂದೆ ನಮ್ಮ ಮಧುಸೂದನ್ ಶೆಟ್ಟಿ ಅಂತಕ್ಕಂಥ ಈ ಪರಿಸರ ಪ್ರೇಮಿ ಜೊತೆಗೆ ನಮ್ಮ ಪ್ರೊಫೆಸರ್ ಕರಿಗೂಳಿ ಅವರು ಹೇಗಾದರೂ ಮಾಡಿ ಗಿಡಗಳನ್ನು ಉಳಿಸ್ಬೇಕು, ನಾವೇನಾದರೂ ಮಾಡೋಣ ಅಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಈ ಕೆಲಸ ಮಾಡಿದ್ದೀವಿ. ಆ ಪಾತಿ ತೆಗೆಸೋದಕ್ಕೆ ಎಲ್ಲ ಬೆಳಿಗ್ಗೆ ವಾಕಿಂಗ್ ಮಾಡೋರು ಆ ಹಣವನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಜೊತೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನಾಡಗೌಡ ಬಣದ ನಮ್ಮ ಪ್ರಕಾಶ್ ಬೋವಿ ಬೋರ್ವೆಲ್ ಮತ್ತು ನಾಗರಾಜ್ ಐಲಿ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಪೌರಾಯುಕ್ತರಾಗಿರ್ತಕ್ಕಂಥ ವಿರೂಪಾಕ್ಷ ಮೂರ್ತಿಯವರು, ನಾಗರಾಜ್ ಅವರು, ಜೊತೆಗೆ ನಮ್ಮ ಪರಿಸರ ಪ್ರೇಮಿ ಮಧುಸೂದನ್ ಶೆಡ್ಡಿ, ನಮ್ಮ ಕರಿಗೂಳಿ ಅವರು ಎಲ್ಲರೂ ಕೂಡಿ ಈ ಒಂದು ಈ ನೂರ ಎಂಬತ್ತು ಗಿಡಗಳಿಗೆ ಪಾತಿ ತೆಗೆಸಿ ನೀರು ಬಿಡಿಸ್ತಕ್ಕಂಥ ಕೆಲಸ ಮಾಡೀವಿ. ಎಲ್ಲರೂ ಸಹಕಾರ ಮಾಡಬೇಕು. ಬೇಸಿಗೆ ಆಗಿರೋದ್ರಿಂದ ನಿಮ್ಮ ನಿಮ್ಮ ವಾರ್ಡ್ಗಳಿರ್ತಕ್ಕಂಥ ಗಿಡಗಳಿಗೆ ನೀರು ಉಣಿಸ್ರಿ. ಜೊತೆಗೆ ಪಕ್ಷಿಗಳಿಗೆ ನೀರು ಕುಡಿಯೋಕೆ ಮೇಲ್ಗಡೆ ಕೋತಿ ಪಕ್ಷಿಗಳು ನೀರು ಕುಡಿಯೋದಕ್ಕೆ ನಿಮ್ಮ ಮನೆ ಮೇಲೆ ಒಂದು ಬಕೆಟ್ನಲ್ಲೋ ಅಥವಾ ಒಂದು ಟಬ್ನಲ್ಲೋ ನೀರಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬೇಸಿಗೆ ಈ ಭಾಳ ಭಾಳ ಬಿಸಿಲಿರುತ್ತೆ ಅಂತೇಳಿ ಪರಿಸರ ತಜ್ಞರು, ಹವಾಮಾನ ಇಲಾಖೆಯವರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಜಾಗೃತ ಆಗಿರ್ಬೇಕು, ಆದಷ್ಟು ನೆರಳಿನಲ್ಲಿರಬೇಕು, ಆರೋಗ್ಯದ ಕಡೆ ದೃಷ್ಟಿ ಹರಿಸ್ಬೇಕು, ಪರಿಸರ ಉಳಿಸ್ಬೇಕು, ಗಿಡಗಳನ್ನು ಬೆಳೆಸ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಈಗ ಪ್ರಕಾಶ್ ಮಾತಾಡ್ತಾರೆ.
ಜೈ ಭುವನೇಶ್ವರಿ. ಗಂಗಾವತಿ ಮಹಾಜನತೆಗೆ ತಿಳಿಸುವುದೇನಪ್ಪ ಅಂತಂದರೆ, ಎಲ್ಲ ಗಿಡ ಮರಗಳಾಗಲಿ ಎಲ್ಲೆಲ್ಲಿ ಯಾವ ಓಡು ಓಣಿಗಳಲ್ಲಿ ಪ್ರತಿಯೊಂದು ಮೂವತ್ತ ಒಂದು ವಾರ್ಡ್ನಲ್ಲಿ ಏನೇ ಪ್ರಾಬ್ಲಮ್ ಇದ್ದರೆ, ಎಲ್ಲೇ ಗಿಡಗಳ ಏನೇ ಇದ್ದರೆ ಎಲ್ಲವುದು ಅವ್ರವ್ರು ತಮ್ಮ ತಮ್ಮ ಕೈಲಾದಲ್ಲಿ ಕೈಲಾದಷ್ಟು ನೀರು ಇದು ಮಾಡ್ಕೊಂಡು ಎಲ್ಲ ಸಹಕರಿಸ್ಬೇಕು ನಗರ ಜನತೆ. ಅದೇ ರೀತಿ ಈಗ ಆನೆಗುಂದಿ ಉತ್ಸವ ಮುಗಿದಿದೆ. ಆನೆಗುಂದಿ ಉತ್ಸವ ಈಗ ಇದರ ಆನೆಗುಂದಿ ದಿನಾಂಕ ಅತಿ ಶೀಘ್ರದಲ್ಲೇ ಡೇಟ್ ಅನೌನ್ಸ್ ಮಾಡಬೇಕು.
ದಿನಾಂಕ
ಅದೇ ಥರ ಉತ್ತರ ಕರ್ನಾಟಕದ ಜನತೆಗೆ ಉದ್ಯೋಗ ಕೊರತೆ ಇದೆ, ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ. ಈ ಕಡೆಗೆ ಸರ್ಕಾರ ಸ್ವಲ್ಪ ಮನವ ಮನವೊಲಿಸ್ಬೇಕು, ಸರ್ಕಾರಕ್ಕೆ ಮನವೊಲುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಎಲ್ಲ ಜನತೆಗೂ ಧನ್ಯವಾದಗಳು.
ಹೇಳಲ್ಲ.
ದಿನದಲ್ಲಿ ಈ ನೈಸರ್ಗಿಕ ಗಿಡಗಳು ಬೆಳೀಲಿ ಅಂತಂದೇಳಿ ಈ ರಕ್ಷಣಾ ವೇದಿಕೆ ಮತ್ತು ಸಾರ್ವಜನಿಕರು ಆ, ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಉತ್ತಮವಾದ ಕೆಲಸಕ್ಕೆ ಜನರಿಂದ ಒಳ್ಳೆಯ ಸಹಕಾರ ಸಿಗಲಿ, ಇವರ ಕೆಲಸ ಹೀಗೆ ಮುಂದುವರಿಲಿ, ಇವರಿಗೆಲ್ಲ ಪ್ರೋತ್ಸಾಹ ನೀಡೋಣ, ಎಲ್ಲ ಒಳ್ಳೆಯದಾಗಲಿ, ಎಲ್ಲ ಯಶಸ್ಸಾಗಲಿ.
ಬಾ ದೋಸ. ನಿಂಗಪ್ಪ.
ದೇಶದಲ್ಲಿ ಗಂಗಾ ಸ್ನಾನ ಮತ್ತು ತುಂಗಪಾನ ಅಂತ ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಮಾತು. ಈಗಾಗಲೇ ಜಗತ್ತಿನಾದ್ಯಂತ ಗಂಗಾ ಸ್ನಾನ ಆಗಿದೆ. ತುಂಗಪಾನ ಆಗಬೇಕಾದ್ರೆ ತುಂಗೆ ತಟದಲ್ಲಿರ್ತಕ್ಕಂಥ ನಾವು ಇಲ್ಲಿರ್ತಕ್ಕಂಥ ಜಲ, ಮಣ್ಣು, ಪರಿಸರವನ್ನು ಸಂರಕ್ಷಣೆ ಮಾಡಬೇಕು. ತುಂಗಭದ್ರಾ ನೀರು ಅದೆಷ್ಟು ಸಿಹಿ ಅಂದರೆ ಈ ಜಗತ್ತಿನಾದ್ಯಂತ ನೀರಿಗೆ ಇರುವೆ ಹತ್ತದೆ, ಅದು ಕೇವಲ ತುಂಗಭದ್ರೆಯ ನೀರಿಗೆ ಮಾತ್ರ ಇರುವೆ ಹತ್ತದೆ, ಅಷ್ಟು ಸಿಹಿಯಾಗಿರ್ತಕ್ಕಂಥ ನೀರು. ಆ ತುಂಗಭದ್ರೆಯ ಭಾಗದಲ್ಲಿರ್ತಕ್ಕಂಥ ನಾವು ನಾವು ಗಿಡಗಳನ್ನು ಸಂರಕ್ಷಣೆ ಮಾಡಬೇಕು, ಮಣ್ಣನ್ನು ಸಂರಕ್ಷಣೆ ಮಾಡಬೇಕು, ಇಲ್ಲಿರ್ತಕ್ಕಂಥ ಗಾಳಿಯನ್ನು ಸಂರಕ್ಷಣೆ ಮಾಡಬೇಕು. ಇದರ ಜೊತೆಗೆ ಎಲ್ಲರ ಆರೋಗ್ಯ ಕಾಪಾಡಬೇಕು ಅನ್ನೋ ಹಿತದೃಷ್ಟಿಯನ್ನು ಇಟ್ಕೊಂಡು ಸೂರ್ಯೋದಯ ವಾಕಿಂಗ್ ಕ್ಲಬ್ ಗಂಗಾವತಿ ಅನ್ನೋದನ್ನ ಒಂದು ಅಸ್ತಿತ್ವಕ್ಕೆ ತಂದಿದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ಕ್ರೀಡೆ ಪ್ರೇಮಿಗಳು, ಪರಿಸರ ಪ್ರೇಮಿಗಳು, ಹಿರಿಯರು, ಮಕ್ಕಳು ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಿ ಗಿಡಗಳನ್ನು ಬೆಳೆಸಿ ಮತ್ತು ಪಕ್ಷಿಗಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ಮುಂದಾಗೋಣ ಸ್ವಯಂ ಪ್ರೇರಿತರಾಗಿ. ಇದಕ್ಕೆ ಯಾರು ಏನು ನೇತೃತ್ವ ಅನ್ನೋದು ಏನಿಲ್ಲ, ಎಲ್ಲರೂ ಪರಿಸರ ಪ್ರೇಮಿಗಳೆಲ್ಲರೂ ಕೂಡ ನೇತೃತ್ವ ಮತ್ತು ಉಸಿರಾಡುವವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯ ಕೊಡುಗೆ ಕೊಡಬೇಕು. ನಮ್ಮ ಗಂಗಾವತಿ ನಗರವನ್ನು ಸಿಹಿ ನಗರ, ಪ್ರಿಯ ನಗರ, ಸ್ವಚ್ಛ ನಗರ, ಶುದ್ಧ ನಗರವಾಗಿ ಆಗಿಸೋಣ ಅಂತೇಳಿ ಪ್ರಯತ್ನ ಸಂಕಲ್ಪ ಮಾಡಿದ್ದೇವೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Ee Dina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.